KORATAGERE ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದ ಸಹಯೋಗದಲ್ಲಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ತಾಲ್ಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ವಿದ್ಯಾರ್ಥಿಗಳು ಒಬ್ಬ ಗುರುವನ್ನು ಹಿಂದೆ ಇಟ್ಟುಕೊಂಡು ಮುಂದೆ ಸಾಗಿದರೆ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಬರುತ್ತೀರಾ. ವಿದ್ಯಾರ್ಥಿಗಳು ಯಾವುದೇ ಅಂಜಿಕೆ ಭಯವಿಲ್ಲದೆ ನಿಮ್ಮ ಕಲೆಯನ್ನು ಪ್ರದರ್ಶಿಸಿ ಹಾಗೂ ಯಾವುದೇ ವಿದ್ಯಾರ್ಥಿಯಾಗಲಿ ನ್ಯಾಯಾಧೀಶರು ಸಮಾನವಾಗಿ ತೂಗಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ಏಕೆಂದರೆ ಅಲ್ಲೊಬ್ಬ ವಿದ್ಯಾರ್ಥಿಯ ಕಲೆಯನ್ನು ತುಳಿದಂತಾಗುತ್ತದೆ ಎಂದು ಕಿವಿ ಮಾತು ಹೇಳಿದರು.
ಎನರ್ಜಿನ ಹಿಡಿದಿಟ್ಕೊಂಡು ಅದನ್ನ ಆಕ್ಷನ್ ಕ್ರಿಯೆಯ ಮೂಲಕ ಒಬ್ಬ ಗುರುವನ್ನ, ಟೀಚರ್ನ ಹಿಂದೆ ಇಟ್ಕೊಂಡು ನೀವು ಮುನ್ನಡೆದಲ್ಲಿ ಡೆಫಿನೆಟ್ಲಿ ಗ್ರೇಟ್ ವ್ಯಕ್ತಿಯಾಗಿ ನಮ್ಮ ದೇಶಕ್ಕೆ ಕೊಡುಗೆ ಆಗ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಮಕ್ಕಳುಗಳು ತಾವೆಲ್ಲ ಏನು ವೇಷಭೂಷಣಗಳನ್ನ ಧರಿಸ್ಕೊಂಡು ಬಂದಿದ್ದೀರಾ, ಎಲ್ಲರೂ ಕೂಡ ಇದು ಒಂದು ಸ್ಥಾನಕ್ಕೆ ಬಂದಿದ್ದೀರಿ ಅಂದ್ರೆ ಇದೇ ಗ್ರೇಟ್. ಸೊ ನಿಮ್ಮ ಪ್ರತಿಭೆಯನ್ನ ನೀವು ಯಾವುದೇ ಅಳುಕಿಲ್ದೆ, ಅಂಜಿಕೆ ಇಲ್ಲದೆ ನೀವೇನ್ ಕಲ್ತ್ಕೊಂಡ್ ಬಂದಿದ್ದೀರಾ ಅದನ್ನ ನೀವು ಪ್ರದರ್ಶನ ಮಾಡಿ. ನಮ್ಮ ಜಡ್ಜ್ಗಳು ನಿಮ್ಗೆ ಡಿಸೈಡ್ ಮಾಡ್ತಾರೆ. ಇಲ್ಲಿ ನನ್ನ ಜಡ್ಜ್ಗಳಲ್ಲಿ ಮನವಿ, ಇಲ್ಲಿ ಏನಾಗುತ್ತೆ ಅಂದ್ರೆ ತಾರತಮ್ಯ ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ಆ ಮಗುವಿನ ನಿಜವಾದ ಪ್ರತಿಭೆಯನ್ನ ನಾವು ತುಳಿದಂಗಾಗುತ್ತೆ. ಸೊ ಅದು ತಮ್ಮೆಲ್ಲರಿಗೂ ಕಿವಿ ಮಾತು. ಈ ಮೂಲಕ ತಮ್ಮೆಲ್ಲರ ಪ್ರತಿಭೆಯನ್ನ ನಾವೆಲ್ಲರೂ ನೋಡಕ್ ಉತ್ಸುಕರಾಗಿದ್ದೀವಿ. ನಮ್ಮ ಶಿಕ್ಷಕರು ಕೂಡ ನಿಮ್ಮೆಲ್ಲರಿಗೂ ಇಷ್ಟು ಚಂದ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ಹಾರೈಸ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಗೃಹ ಸಚಿವರ ವಿಶೇಷ ಅಧಿಕಾರಿಯಾದ ಡಾಕ್ಟರ್ ನಾಗಣ್ಣನವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಗುರಿ ಮುಂದೆ ಇರಬೇಕು, ಗುರು ಹಿಂದೆ ಇರಬೇಕು ಅಂತೇಳಿ ಬಹಳ ಚೆನ್ನಾಗಿ ಹೇಳ ಗ್ರೇಟ್ ಅಂತ ಪದವನ್ನ ವಿಶ್ಲೇಷಣೆ ಮಾಡಿ ಹೇಳಿದಾಗ ನೀವೆಲ್ಲ ಏನು ಈಗ ಮಕ್ಕಳಿದ್ದೀರಿ, ಇವತ್ತು ನೀವೇನು ಮಕ್ಕಳೇ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಇವತ್ತು ಮೊನ್ನೆ ನಮ್ಮ ಸಂವಿಧಾನ ದಿನಾಚರಣೆ ಆಯಿತು. ಸಂವಿಧಾನ ದಿನಾಚರಣೆ ಇವತ್ತು ನಾವೆಲ್ಲ ಕೂಡ ಶಿಕ್ಷಕರಲ್ಲಿ ನಾನು ಕೇಳೋದಿಷ್ಟೇ, ಸಂವಿಧಾನದ ಬಗ್ಗೆ ಅರಿವನ್ನ ಮಕ್ಕಳಲ್ಲಿ ಮೂಡಿಸ್ಬೇಕು. ಏನೋ ಪುಣ್ಯಾತ್ಮ ಡಾಕ್ಟರ್ BR Ambedkar ಅವರು ರಚಿಸಿದಂಥ ಸಂವಿಧಾನದಿಂದ ಇವತ್ತು ನಮ್ಮ ದೇಶ ಹಲವಾರು ರಾಜ್ಯಗಳಾಗಿದ್ರು ಕೂಡ, ಹಲವಾರು ಭಾಷೆಗಳಿದ್ರು ಕೂಡ, ಸಂಸ್ಕೃತಿ ಇದ್ರು ಕೂಡ, ಸಾಹಿತ್ಯ ಬೇರೆ ಇದ್ರು ಕೂಡ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಾಗಿ ಇವತ್ತು ದೇಶದಲ್ಲಿ ನಾವು ಬಾಳ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಸಂವಿಧಾನ ಕಾರಣ. ಸಂವಿಧಾನ ಹಲವಾರು ವಿಚಾರಗಳನ್ನ ಇವತ್ತು ಮೊನ್ನೆ ಜಿಲ್ಲಾಧಿಕಾರಿಗಳು ಕ್ವಶನ್ ಕೇಳೋ ಮುಖೇನ ಮಕ್ಕಳಲ್ಲಿ ಇವತ್ತು ಜಾಗೃತಿಯನ್ನ, ಸಂವಿಧಾನ ಬಗ್ಗೆ ಅರಿವನ್ನ ನಾವು ಮೂಡಿಸಬೇಕಾಗುತ್ತೆ. ಇವತ್ತೆಲ್ಲ ಸಮಾಜದ, ಎಲ್ಲ ಧರ್ಮದ, ಎಲ್ಲ ವರ್ಗದ ಜನರು ಒಂದು ಕಡೆ ಸೇರಿ ಜೀವನವನ್ನ ಮಾಡಿದ್ರೆ ಮಾತ್ರ ಅದು ಸುಂದರವಾದ ಸಮಾಜ ಆಗುತ್ತೆ ಅಂತ ನಾನಾದ್ರೂ ಭಾವಿಸ್ತಾ.